B J P Mysuru ಭಾಗದ ಒಬ್ಬರು ಎಮ್ ಎಲ್ ಸಿ ಪಾಪ ಊರೆಲ್ಲ ಸುತ್ಕೊಂಬಂದರು. ಕಾಂಗ್ರೆಸ್ಸಲ್ಲಿದ್ದರು, ಜೆ ಡಿ ಎಸ್ಗೆ ಹೋದರು, ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾದರು, ಬಿ ಜೆ ಪಿಗೆ ಹೋದರು, ಮಂತ್ರಿ ಕೊಡಲಿಲ್ಲ ಅಂದ್ಬಿಟ್ಟು ತಿರ್ಗಾ ವಾಪಸ್ ಜೆ ಡಿ ಎಸ್ಗೆ ಬಂದವರು. ಈಗ ಎಲ್ಲವರಿಗೆ ಗೊತ್ತಿಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಸಾಹೇಬ್ರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ನಾನು ಬೆಳಗ್ಗೆ ಗಮನಿಸಿದೆ, ಹೋಗಿರ್ಬೋದು ಅವರು ಡೇ ಡಿಪ್ಟಿ ಚೀಫ್ ಮಿನಿಸ್ಟರ್ ಇದ್ದಾರೆ, ಅದಕ್ಕೋಸ್ಕರ ಏನೋ ಕಾರ್ಯ ಕೆಲಸ ಕಾರ್ಯಗಳಿಗೆ ಹೋಗಿರ್ಬೋದು, ಇಲ್ಲ ಟ್ರಾನ್ಸ್ಫರ್ ಗಿನ್ಸ್ಫರ್ ಹಿಡ್ಕೊಂಡು ಹೋಗಿರ್ಬೋದು, ಗೊತ್ತಿಲ್ಲ ನಮಗೆ. ಅದು ಹೋಗ್ಕೊಂಡು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಮಾಡವ್ರೆ, ಸಿದ್ದರಾಮಯ್ಯನವ್ರ ವಿರುದ್ಧ ಸ್ಟೇಟ್ಮೆಂಟ್, ಕಾಂಗ್ರೆಸ್ ಪಕ್ಷದ ವಿರುದ್ಧ ಸ್ಟೇಟ್ಮೆಂಟ್, ಯಾರ್ಯಾರು ನಮ್ಮಲ್ಲಿ ಸ್ಟೇಟ್ಮೆಂಟ್ಗಳು ಮಾಡ್ತಾರೋ ಅವ್ರ ವಿರುದ್ಧ ಎಲ್ಲ ಸ್ಟೇಟ್ಮೆಂಟ್. ಸಿದ್ದರಾಮಯ್ಯನವ್ರನ್ನ ಯಾವುದೋ ಸಿಕ್ಸ್ಟೀನ್ತ್ ಲೂಯಿಸ್ ಯುರೋಪ್ನಲ್ಲಿ ಒಬ್ಬ ದೊರೆ ಇದ್ನಲ್ಲ, ಅದನ್ನೇ ಎಕ್ಸಾಂಪಲ್ ಕೊಟ್ಟವ್ರು. ಹಾಂ, ನಿಮ್ಗೆ ಯಾಕ್ರೀ ಕಾಂಗ್ರೆಸ್ ಉಸಾಬರಿ? Why are you worrying about Congress party? You have no business to think about Congress party. ಅನ್ಯ ಪಾರ್ಟಿ ಏನಾಗೋಗುತ್ತೆ ಅದ ನಿಮ್ಗೆ ಯಾಕವೆಲ್ಲ? ಡಿ ಕೆ ಶಿವಕುಮಾರ್ಗೂ ಮತ್ತು ಸಿದ್ದರಾಮಯ್ಯನವ್ರಿಗೂ ಕಂದಕ ತರುವಂಥದ್ದಕ್ಕೆ ಇವತ್ತು ನಿಮ್ಮ ಭೇಟಿ. ಕಂದಕ ಸೃಷ್ಟಿ ಮಾಡೋಕ್ಕೆ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಇಣಕ್ ನೋಡ್ಬಿಟ್ಟು ಅಲ್ಲಿ ಒಳಗಡೆ ಏನು ಮಾತಾಡಿದ್ರು ಸಿಕ್ಕಿರೋ ಇಲ್ವೋ ಅದು ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಮನೆಗೆ ಹೋದಂಗೆ ಮಾಧ್ಯಮದವ್ರಿಗೆಲ್ಲ ಹೇಳ್ಕೊಂಡು ಹೋಗೋದು, ಹೊರಗಡೆ ಬಂದು ಮಾತಾಡೋದು. ಏನು ಸರ್ ನಡೀತು ಅಂತ ಕೇಳಿದರೆ ಅದೆಲ್ಲ ಹೇಳೋಕ್ಕಾಗಲ್ಲ. ಏನು ವಿಶ್ವನಾಥ್ ಕರೆಸಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ಬಿಡ್ತಾರ? ವಿಶ್ವನಾಥ್ ಅವ್ರು ಏನು ಅನ್ನುವಂಥ ಡಿ ಕೆ ಶಿವಕುಮಾರ್ ಗೊತ್ತಿಲ್ವಾ? ಅವರು ಅರ್ಬನ್ ಮಿನಿಸ್ಟರ್ ಆಗಿದ್ದಾಗ ಏನೆಲ್ಲ ತೊಂದರೆ ಕೊಟ್ಟರು ಅನ್ನೋದು ಗೊತ್ತಿಲ್ವಾ? ಎಸ್ ಎಂ ಕೃಷ್ಣವ್ರ ಕ್ಯಾಬಿನೆಟ್ಟಲ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿಲ್ವಾ? ಉದ್ದೇಶ ಇಷ್ಟೇ, ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತು ಸಿದ್ದರಾಮಯ್ಯವರು ಒಟ್ಟಿಗೆ ಚೆನ್ನಾಗಿ ನಡೀತಾ ಇದೆಯಲ್ಲ, ಸರ್ಕಾರ ನಡೀತದಲ್ಲ, ಅದು ಕಂದಕ ಸೃಷ್ಟಿ ಮಾಡಬೇಕು. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಇವನು ಯಾಕೆ ಅಲ್ಲೋದ ಅಂತ ಯೋಚನೆ ಮಾಡಬೇಕು, ಓ ಏನೋ ನಡೆದಿದೆ ಅನ್ನುವಂಥದ್ದು ಯೋಚನೆ ಮಾಡಬೇಕು, ಗುಮಾನಿ ಎಬ್ಬರಿಸ್ಬೇಕು, ಅವ್ರ ಮಧ್ಯ ತಂದಿಕ್ಕುವಂಥದ್ದು ಕೆಲಸಕ್ಕೆ ಮಾಡ್ತಾ ಇರುವಂಥದ್ದು. ದಯಮಾಡಿ ಇದಕ್ಕೆ ಯಾವ ಕಾರಣಕ್ಕೂ ಕಾಂಗ್ರೆಸ್ ಕಾರ್ಯಕರ್ತರೇ ಆಗಲಿ, ಕಾಂಗ್ರೆಸ್ ಮುಖಂಡರುಗಳೇ ಆಗಲಿ, ನಾನು ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ಕೋತಾ ಇದ್ದೀನಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ಗೂ ಮನವಿ ಮಾಡ್ಕೋತಾ ಇದ್ದೀನಿ, ಇಂಥವ್ರನ್ನೆಲ್ಲ ದಯಮಾಡಿ please don't entertain, please don't entertain. They are more dangerous, most dangerous anybody than anybody. They don't have intention. Tomorrow ಅವಕಾಶ ಸಿಕ್ಕಿದ್ರೆ ಸಿ ಎಂ ಮನೆಗೂ ಹೋಗ್ತಾರೆ ಇವರು. ಸಿಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ ಅವಕಾಶ ಅಷ್ಟೆ. ನಮ್ಮ ಪಕ್ಷಕ್ಕೆ ಬಂದು ಇದೇ ಅಬ್ಬಿ ಎಮ್ ಎಲ್ ಸಿ ಆಗಿದ್ದಾಗಲೇ ಚು ನಮ್ಮ ಪಾರ್ಲಿಮೆಂಟ್ ಚುನಾವಣಾ ಸಂದರ್ಭದಲ್ಲಿ ಬಂದು ಭಾಷಣ ಬಿಗಿದ್ರು. ಇದೇ ನಮ್ಮ ಆಫೀಸಿಗೆ ಬಂದು ಭಾಷಣ ಬಿಗಿತಾರೆ ಅಂದ್ಬಿಟ್ಟು ನಾನು ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ. ಆಮೇಲೆ ನೋಡಿ ಟಿಕೆಟ್ ಕೇಳಿರು, ಟಿಕೆಟ್ ನಿಮಗೆ ಯಾಕೆ ಕೊಡೋಕೆ ಬರ್ತದೆ ನಡೀರಿ ಅಂದರು. ಹೋದ್ಮೇಲೆ ನಮ್ಮ ವಿರುದ್ಧ ಪ್ರೆಸ್ ಸ್ಟೇಟ್ಮೆಂಟ್ಗಳು, ಯಾರೋ ಮಹಾರಾಜನ ಯುನಾನಿಮಸ್ಸಾಗಿ ಗೆಲ್ಲಿಸ್ಬಿಡ್ಬೇಕಾಯ್ತು.
ಎಲೆಕ್ಷನ್ನೇ ನಿಲ್ಲಬಾರ್ದಾಗಿತ್ತು ಅಂತ ಹೇಳಿಕೆ ಕೊಟ್ಟರು. ಅದಿರಲಿ, ಅವೆಲ್ಲ ನಾವು ಫೇಸ್ ಮಾಡ್ತೀವಿ. ಸೊ ಅದರಿಂದ ವಿಶ್ವನಾಥ್ ಅವರೇ, ನೀವು ರೆಗ್ಯುಲರ್ ವಾರಕ್ಕೆ ಎರಡು ಪ್ರೆಸ್ ಮೀಟ್ ಮಾಡ್ಕೊಂಡು ಪಾಪ ಏನೋ ಹಂಗೆ ಜೀವನ ತಳ್ಕೊಂಡು ಹೋಗ್ತಾ ಇದ್ದೀರಿ, ಅಷ್ಟಕ್ಕೆ ಸೀಮಿತ ಆಗಿ ನೀವು why are you worrying about Congress party's happenings? Don't worry, you think yourself. Regular ವಾರಕ್ಕೆ ಎರಡು ಪ್ರೆಸ್ ಮೀಟ್ ಪಾಪ ಇದ್ದೇ ಇರ್ತದೆ. ಅದು ಮಂಗಳವಾರ ಶನಿವಾರನ ಮಹೇಶ್? ಹಾಂ, ವಾರ ವಾರ ಮಂಗಳವಾರ ಶನಿವಾರ ಫಿಕ್ಸ್ ಮಾಡಿಬಿಟ್ಟವ್ರೆ. ವಾರ ಅಂತ ಎರಡು ಎರಡು ದಿವಸ ಏನು ಅಂತ.
ಸರ್, ಈಗ ರಾಷ್ಟ್ರಪತಿ ದೂರು ಕೊಟ್ಟಿದ್ದೀರಾ ಸರ್, ಇಡೀ ಇದು ಏನು ಅದು ಹೇಳಿದ್ರಲ್ಲ ಏನು ಯಾವಾಗ ಕಳ್ಸಿದ್ರು sir?
ಹೌದು, ಕೊಟ್ಟಿದ್ದೀವಿ. E D is suo motu is tarnishing the name of Karnataka Chief Minister and doing this type of nonsense ಅಂತ ಕೊಟ್ಟಿದ್ದೀವಿ. ಹೇಳಿದ್ನಲ್ಲ ಬಿಗಿನಿಂಗಲ್ಲಿ,
ಅಲ್ಲ, ಅದು ವಿವರಿಸಿ ಸರ್, ಹೇಳಲಿಲ್ಲ ನೀವು ಸ್ಟಾರ್ಟಿಂಗು. ರಾಷ್ಟ್ರಪತಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ರೆ ಅಷ್ಟೇ.
ಸ್ಟಾರ್ಟಿಂಗಲ್ಲಿ ಅದನ್ನೇ ಹೇಳಿದೆ ನಾನು, ಸ್ಟಾರ್ಟಿಂಗಲ್ಲಿ ಅದನ್ನೇ ಹೇಳಿದ್ದು. We are we have given the complaint, a copy of that you will give you.